ಚುನಾವಣೆ ಈಗ ಅನೌನ್ಸ್ ಆಗಿದೆ, ಯಾವ ರೀತಿ ವಾತಾವರಣ ಇದೆ? ಈ ಸತಿ ಏನು ಬಣಗಳಾಗ್ತಾ ಹೇಗೆ?
ಅಕ್ಟೋಬರ್ ತಿಂಗಳಲ್ಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕಿನ ಚುನಾವಣೆ ಆಗುವಂತ ಸಿದ್ಧತೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ವಿನಂತಿಯನ್ನು ಮಾಡ್ತೇನೆ ಜಿಲ್ಲೆಯ ರೈತರಿಗೆ ಮತ್ತು ಪಿ ಕೆ ಪಿ ಎಸ್ ಸಂಘ ಸಂಸ್ಥೆಗಳಿಗೆ, ಯಾವ ಮುರುಗೋಡದ ಮಹಂತ ಸ್ವಾಮೀಜಿಯವರು ಸ್ಥಾಪನೆ ಮಾಡಿದಂಥ ಜಿಲ್ಲಾ ಮಧ್ಯವರ್ತಿ ಸಹಕಾರಿ ಬ್ಯಾಂಕ್ ಇವತ್ತು ಜಿಲ್ಲೆಯ ಸುಮಾರು ಹದಿನಾಲ್ಕು ಲಕ್ಷ ರೈತರಿಗೆ ಸುಮಾರು ಮೂರು ಸಾವಿರದ ಐದುನೂರು ಕೋಟಿಯಷ್ಟು ಶೂನ್ಯ ಬಂಡವಾಳದ ಸಾಲವನ್ನು ವಿತರಣೆ ಮಾಡುವಂಥ ಒಂದು ದೊಡ್ಡ ಬ್ಯಾಂಕ್, ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಬ್ಯಾಂಕು ಇದು. ಇತ್ತೀಚೆಗೆ ತನ್ನ ಸ್ವಂತ ಬಂಡವಾಳದಲ್ಲಿ ಅನೇಕ ಉದ್ಯಮಿಗಳಿಗೆ ಕೂಡ ಸಾಲ ಕೊಡುವಂಥದ್ದನ್ನು ಮಾಡಿದೆ. ಹೀಗಾಗಿ ಬಹಳಷ್ಟು ಜನ ಈ ಬ್ಯಾಂಕಿನ ನಿರ್ದೇಶಕರಾಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಾನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಯಾರು ನಿರ್ದೇಶಕರದಾರಿಗೆ ಅವ್ರಿಗೆ ವಿನಂತಿಯನ್ನು ಮಾಡ್ತೇನೆ, ಇದು ರೈತರ ಬ್ಯಾಂಕು ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ಅಕ್ಟೋಬರ್ ನಾವು ಮತವನ್ನು ಚಲಾವಣೆ ಮಾಡಬೇಕಾಗ್ಯದ. ರೈತ ಪರವಾದಂಥ ಕಳಕಳಿ ಇರುವಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗ್ಯದ. ಯಾವುದೇ ಒಂದು ವೈಯಕ್ತಿಕ ಹಿತಾಸಕ್ತಿಗಳನ್ನ ಗಮನದಲ್ಲಿಟ್ಟುಕೊಂಡು ಬ್ಯಾಂಕಿನ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋರ ಬಗ್ಗೆ ಬಹಳ ಎಚ್ಚರದಿಂದ ಇರಬೇಕನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅನೇಕ ಸಚಿವರ ಮಕ್ಕಳು, ಶಾಸಕರು, ಸಂಸದರು ಅವ್ರ ಮನೆಯವರೇ ರೆಡಿ ಆಗಿದ್ದಾರೆ ಸರ್ ಈ ಸತಿ ಚುನಾವಣೆ.
ಅಲ್ಲ, ಎಲ್ಲರೂ ಚುನಾವಣೆಗೆ ಸ್ಪರ್ಧೆ ಮಾಡಕ್ಕೆ ಅರ್ಹದಾರ. ಅದು ಶಾಸಕರಿರ್ಬೋದು, ಶಾಸಕರ ಮಕ್ಕಳಿರ್ಬೋದು, ಮಂತ್ರಿಗಳಿರ್ಬೋದು, ಮಂತ್ರಿಗಳ ಮಕ್ಕಳಿರ್ಬೋದು, ಸಂಸದರಿರ್ಬೋದು, ಸಂಸದರ ಮಕ್ಕಳಿರ್ಬೋದು. ಆದರೆ ಜನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಯಾರು ರೈತ ಪರವಾದಂಥ ಕಳಕಳಿ ಇದ್ದಾರೆ ಮತ್ತು ಬ್ಯಾಂಕಿನ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾರೆ ಅನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ನಾವು ಮತಗಳನ್ನು ಚಲಾವಣೆ ಮಾಡಿದ್ರೆ ಬಹಳ ಬ್ಯಾಂಕಿನ ಹಿತದೃಷ್ಟಿಯಿಂದ ಒಳ್ಳೇದಾಗ್ತದೆ. ಅದನ್ನ ಮುಂದಿನ ದಿನಗಳಲ್ಲಿ ಜನ ಅರ್ಥ ಮಾಡ್ಕೋಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ತೀನಿ. ಬ್ಯಾಂಕಿನಲ್ಲಿ ಸುಮಾರು ಹದಿನೈದು ತಾಲೂಕುಗಳಿದ್ದು ಪ್ರತಿ ತಾಲೂಕಿನಿಂದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಿಂದ ಒಬ್ರು ನಿರ್ದೇಶಕರಾಗ್ತಾರೆ. ಸರಾಸರಿ ಒಂದೊಂದು ತಾಲೂಕಿನಾಗ ಐವತ್ತು ಅದಾವ, ಅರವತ್ತು ಅದಾವ, ಅಷ್ಟು ಮತಗಳು ಬರ್ತಾವೆ. ಮತ್ತು ಉಳಿದಂತೆ ಇಡೀ ಜಿಲ್ಲೆ ಸೇರಿ ಒಬ್ಬರನ್ನ ಅಲ್ಲಿ ಅರ್ಬನ್ ಸೊಸೈಟಿ ಇರ್ಬೋದು, ಪಿ ಯಾವ ನಮ್ಮ ಡೇರಿ ಸೊಸೈಟಿಗಳಿರ್ಬೋದು, ವೇವರ್ ಸೊಸೈಟಿ ಇರ್ಬೋದು, ಕನ್ಸ್ಯೂಮರ್ ಸೊಸೈಟಿ ಇರ್ಬೋದು, ಈ ರೀತಿ ಆರು ಅನ್ಯಾನ್ಯ ಕ್ಷೇತ್ರಗಳಿದ್ದು ಅವೆಲ್ಲ ರದ್ದಾಗಿ ಇವತ್ತು ಒಂದೇ ಕ್ಷೇತ್ರ ಆಗ್ಯದ. ಮತ್ತು ಅದ್ರದ್ದು ಪಾತ್ರನೂ ಭಾಳ ದೊಡ್ಡದಿಲ್ಲ ಅಲ್ಲಿ ಉಳಿದವ್ರದ್ದು. ಜಾಸ್ತಿ ಪಾತ್ರ ಇರುವಂಥದ್ದು ಯಾರ್ದಂದ್ರೆ ಪಿ ಕೆ ಪಿ ಎಸ್ನಿಂದ ನಿರ್ದೇಶಕರಾಗಿ ಡಿ ಸಿ ಸಿ ಬ್ಯಾಂಕಿಗೆ ಯಾರು ಬರ್ತಾರ ಅವರು ರೈತರ ಹಿತಾಸಕ್ತಿಯನ್ನ ಕಾಪಾಡುವಂಥದ್ದು ಇರ್ತದೆ. ಹೀಗಾಗಿ ರೈತರ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಸ್ಪರ್ಧೆ ಮಾಡ್ತಕ್ಕಂಥ ಅಭ್ಯರ್ಥಿಗಳಿಗೆ ನಾವು ಮತವನ್ನು ಕೊಡಬೇಕಾಗ್ತದೆ. ಆಶೆ ಆಮಿಷಗಳಿಗೆ, ಉಡಿ ತುಂಬುವ ಕಾರ್ಯಕ್ರಮಗಳಿಗೆ ಯಾರೂ ಆಸ್ಪದ ಕೊಡಬಾರದು ಅನ್ನುವಂಥದ್ದನ್ನು ನಾನು ವಿನಂತಿಯನ್ನ ಮಾಡ್ತೇನೆ. ಯಾರೋ ಒಬ್ಬ ನಿರ್ದೇಶಕನ ಉಡಿ ತುಂಬಬಹುದು ಯಾರೋ, ಆದ್ರೆ ಉಳಿದವ್ರ ಗತಿ ಏನು? ಹೀಗಾಗಿ ಆ ಅದಕ್ಕೆ ಆಸ್ಪದ ಕೊಡ್ಲಾರದೆ ರೈತ ಹಿತಾಸಕ್ತಿಯನ್ನ ಗಮನದಲ್ಲಿಟ್ಟುಕೊಂಡು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ರಿ ಅಂತ ವಿನಂತಿಯನ್ನ ಮಾಡ್ತೀನಿ. ಅದೇ ಅದನ್ನೇ ಹೇಳಿಲ್ಲ, ಯಾರೋ ಓಟ್ ಹಾಕೋರಿಗೆ ಉಡಿ ತುಂಬೋದಲ್ಲ, ರೈತರ ಉಡಿ ತುಂಬ ತುಂಬೋರಿಗೆ ಮತ ಹಾಕ್ರಿ ಅಂತ ನಾನು ವಿನಂತಿ ಮಾಡ್ತೀನಿ.
ಸರ್, ಕಳೆದ ಬಾರಿ ಸಂಜೀವ್ ನಾಯಕರು ಎಲ್ಲ, ಹಿರಿಯ ನಾಯಕರೆಲ್ಲ ಬಂದು ಮಧ್ಯಸ್ಥಿಕೆ ಮಾಡಿ ಬಗೆಹರಿಸಿದ್ರು. ಬಟ್ ಈ ಸತಿ ನೋಡಿದ್ರೆ ಭಯಂಕರ ತುರುಸಿನ ಎಲೆಕ್ಷನ್ ಆಗೋಗಿ ಸರ್. ಎರಡು ಬಲಗಳಿಗೆ ಅದೇ ರೆಡಿ ಆಗಿದೆ. ಯಾವ ಬಣದಲ್ಲಿ?
ಇಲ್ಲ, ಇದು ಬನ ಅನ್ನೋದಕ್ಕಿಂತ ಆಯಾ ತಾಲೂಕಿನಲ್ಲಿ ನಮ್ಮ ತಾಲೂಕಿನ ಹಿತಾಸಕ್ತಿಯನ್ನ ಯಾರು ಕಾಪಾಡ್ತಾರೆ ಅಂತ ಹೇಳಿ ಜನ ಓಟ್ ಹಾಕುವಂಥದ್ದು. ಇತ್ತೀಚೆಗೆ ಈ ಚುನಾವಣೆಯಲ್ಲೂ ಕೂಡ ಹಣಬಲ ತೋಳ್ಬಲ ಕೆಲಸ ಮಾಡೋದು ಮಾಡ್ತಾ ಇರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.